ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಸಿಪಿಐ ಲಿಬರೇಷನ್ ಪಕ್ಷ ಮತ್ತು ಅಖಿಲ ಭಾರತ ಮಹಾಸಭಾ, ಅಖಿಲ ಭಾರತ ಕೃಷಿ ಕಾರ್ಮಿಕ ಸಂಘಟನೆ ಮತ್ತು ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆಯಿಂದ ನೂತನ ಕೊಟ್ಟೂರು ತಾಲೂಕಿನ ವಿವಿಧ ಕಚೇರಿ ಪ್ರಾರಂಭಕ್ಕಾಗಿ ಮತ್ತು ಜ್ವಾಲಾಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಮತ್ತು ವಿವಿಧ ಗ್ರಾಮ ಪಂಚಾಯತಿಗಳ ಮೂಲಭೂತ ಸೌಕರ್ಯಕ್ಕಾಗಿ ಸರ್ಕಾರಕ್ಕೆ ಒತ್ತಾಯಿಸಿ ತಹಶೀಲ್ದಾರ್ ಅವರ ಮೂಲಕ ಪ್ರತಿಭಟನಾ ಮತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಿ ಮನವಿ ಸಲ್ಲಿಸಲಾಯಿತು. ಪ್ರಮುಖರಾದ ಪ್ರಮುಖ ಬೇಡಿಕೆಗಳೆಂದರೆ ನೂತನ ಕೊಟ್ಟೂರು ತಾಲೂಕಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ನೂತನ ಕಚೇರಿಗಳು, ಕೆಲ ಅಧಿಕಾರಿಗಳು ಹಾಗೂ ಪಿಡಿಒಗಳ ಭ್ರಷ್ಟಾಚಾರ, ಡೋರ್ ನಂಬರ್ ಮತ್ತು ಫಾರಂ ನಂಬರ್ ಮೂರು, ತಾಲೂಕಿನ ಎಲ್ಲ ಕೆರೆಗಳ ಒತ್ತುವರಿ ತೆರವುಗೊಳಿಸಲು, ಕೆ ಅಯ್ಯನಹಳ್ಳಿ ಗ್ರಾಮಕ್ಕೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮತ್ತು ವಿವಿಧ ಬೇಡಿಕೆಗಳ ಕುರಿತು ಆ, Gudiyar Mallikarjun C P I M L M A L liberation taluk ಕಾರ್ಯದರ್ಶಿ ಆ, ಗುಡದಯ್ಯ ಟಿ ಅಜ್ಜಪ್ಪ ರಾಮನಗೌಡ ಮತ್ತಿತರರು ವಿದ್ಯಾರ್ಥಿಗಳು ಸಮೂಹವೇ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಮತ್ತು ಪೊಲೀಸ್ ಸಿಬ್ಬಂದಿಯವರು ಸುರಕ್ಷತೆ ಕಾಪಾಡುವಲ್ಲಿ ಯಶಸ್ವಿಯಾದರು. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು.
ಡಿಗ್ರಿ ಕಾಲೇಜ್ ಕೊಡದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದೇವದಾಸಿ ಮಹಿಳೆಯರಿಗೆ ಹಕ್ಕುಪತ್ರ ನೀಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮೂಲಭೂತ ಸೌಕರ್ಯ ನೀಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೋಂಗಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೊನೇಷನ್ ಹಾವಳಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶಾಮೀಲ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಂಡವಾಳಶಾಹಿ ಪರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್- ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಾತು ಹೇಳಿ, ನನ್ನ ಮಾತು ಮುಗಿಸ್ತೀನಿ.
ಮಾತಾಡಿ.
ಆತ್ಮೀಯ ಸಂಗಾತಿಗಳೇ,
ಅಲ್ಲಿ ಬರ್ರಿ ಸರ್, ಸೆಂಟ್ರ್ ಬರ್ರಿ, ಸೆಂಟ್ರ್ ಬರ್ರಿ ಸರ್, ಎಲ್ಲಿ ಬರ್ರಿ ಸರ್? ಇಲ್ಲ, ಹಾಂ.
ನಾವು ಸಂತೋಷ್ ಅಂತೇಳಿ ರಾಜ್ಯ ಸಮಿತಿ ಸಂಚಾಲಕ ಸಮಿತಿ ಸದಸ್ಯರು. ಏನಿಲ್ಲಿ ಕೊಟ್ಟೂರಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳ ಸಂಬಂಧಪಟ್ಟಂತೆ ಹಲವಾರು ಬಾರಿ ಐಸಾ ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ನಾವು ಹ- ಹಲವಾರು ಬಾರಿ ಹೋರಾಟ ಮಾಡ್ತಾನೆ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ರಾಜಕಾರಣಿಗಳಾಗ್ಲಿ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆ ಅಧಿಕಾರಿಗಳಾಗ್ಲಿ, ತಾಲೂಕು ಆಡಳಿತ ತಹಸೀಲ್ದಾರ್ ಅವರಾಗಿರ್ಲಿ, ಇನ್ನು ಹಲವಾರು ಇಲಾಖೆಯ ಅಧಿಕಾರಿಗಳು ಕೇವಲ ಜಾಣ ಕುರುಡು ಜಾಣ ಕಿವುಡ ನಾಟಕವನ್ನು ಅನುಸರಿಸ್ತಿದ್ದೀರಿ.
ಇಲ್ಲಿ ನಿಮ್ಮ ರಾಜಕೀಯ ಎಷ್ಟು ಬಲವಾಗಿದೆ ಅಂದ್ರೆ ಹೋರಾಟಗಾರರಿಗೆ ಧಿಕ್ಕಾರ ಕೂಗ್ಬೇಡ ಅಂತೀರಿ, ಹೋರಾಟಗಾರರಿಗೆ ಧಿಕ್ಕಾರ ಕೂಗ್ಬೇಡ ಅಂತೀರಿ. ಎಲ್ಲಿವರೆಗೂ ಬೆಳೆದಿದೆ ನಿಮ್ಮ ಈ ರಾಜಕೀಯ ದುರಂತ? ಅಧಿಕಾರಿಗಳು, ಮಾನ್ಯ ಸಿದ್ದರಾಮಯ್ಯನವರಿಗೆ ಇಲ್ಲಿಂದ ಎಚ್ಚರಿಸ್ತಿದ್ದೀನಿ, ನೀವು ಹೋರಾಟಗಾರರೇ, ನೀವು ವಿದ್ಯಾರ್ಥಿ ಜೀವನವನ್ನು ಮುಗಿಸಿಕೊಂಡು ಬಂದವರೇ, ನೀವು ಒಬ್ಬ ವಕೀಲರು, ನೀವು ವಿದ್ಯಾರ್ಥಿ ಜೀವನದಿಂದ ಹೋರಾಟ ಮಾಡ ಬಂದಿರ್ತೀರಿ. ಮಾನ್ಯ ಸಿದ್ದರಾಮಯ್ಯನವರೇ, ಹೋರಾಟಗಾರರಿಗೆ ನೀವು ಧಿಕ್ಕಾರ ಕೂಗಬೇಡ ಅಂತೀರಿ. ಧಿಕ್ಕಾರ ಕೂಗದೇ ಇದ್ರೆ ನೀವು ಯಾಕೆ ಇಲ್ಲಿ ಸಮಸ್ಯೆಗಳು ಇಟ್ಕೊಂಡಿದ್ದೀರಿ? ನೀವು ಯಾಕೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಕಾನೂನು ಪ್ರಕಾರವಾಗಿ ಸರ್ಕಾರಿ ಕಾಲೇಜ್ಗಳು ಯಾಕೆ ಓಪನ್ ಮಾಡ್ತಾ ಇಲ್ಲ? ಶಾಮೀಲಾಗಿದ್ದೀರಿ ನೀವು ಇಲ್ಲಿ ಖಾಸಗಿ ಇಲಾಖೆಗಳ ಮುಖಾಂತರ ನೀವು ಇಲ್ಲಿ ಶಾಮೀಲಾಗಿದ್ದೀರಿ. ವರ್ಷ ವರ್ಷ ಡೊನೇಷನ್ ಅಂತ ಪೀಕ್ತಿದ್ದೀರಿ. ಒಂದು ಆರ್ಟ್ಸ್ ಸೇರ್ಬೇಕಂದ್ರೆ ಇಲ್ಲಿ ಹಿಂದೂ ಕಾಲೇಜಲ್ಲಿ ಒಂದು ಲಕ್ಷದ ಹತ್ತರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಟ್ಟಬೇಕು. ಎಷ್ಟು? ಇಪ್ಪತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ. ನೀವು ಇಲ್ಲಿ ಯಾರು ಅದಾನಿ ಅಂಬಾನಿ ಮಕ್ಕಳಿದ್ದೀರಾ? ಎಲ್ಲ ರೈತರ ಮಕ್ಕಳೇ, ಇಲ್ಲಿ ಇರ್ತಕ್ಕಂಥ ಬಂಡವಾಳಶಾಹಿಗಳೇ, ಇನ್ ಮುಂದೆ ನಿಮ್ಮ ಎಚ್ಚರಿಕೆ ಗಂಟೆ ಬಾರಿಸಾಯಿತು. ಇಲ್ಲಿಂದ ನಿಮ್ಮ ಎಚ್ಚರಿಕೆ ಗಂಟೆ ಬಾರಿಸಾಯಿತು. ಇನ್ನಾದರೂ ಎಚ್ಚೆತ್ಕೊಳ್ಳಿ. ನಿಮ್ಮ ಡೊನೇಷನ್ ಹಾವಳಿಯನ್ನು ಈ ಕೂಡಲೇ ಮಟ್ಟ ಹಾಕದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಇಲ್ಲಿ ಅಮರಣಾಂತರ ಉಪವಾಸ ಕೂಡ್ಲಿಕ್ಕೂ ನಾವು ಸಿದ್ಧ ಇದ್ದೇವೆ. ನಮ್ಮ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಜೀವ ತ್ಯಾಗ ಮಾಡ್ಲಿಕ್ಕೂ ನಾವು ಸಿದ್ಧರಿದ್ದೇವೆ. ನಮ್ಮ ರೈತ ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡ್ಲಿಕ್ಕೆ ನೀವು ಇಲ್ಲಿ ಹತ್ತಿಕ್ತಿರುವ ನೀವಿಲ್ಲಿ ಹತ್ತಿಕ್ತಿರುವ ಈ ನಿಮ್ಮ ಈ ದೊಂಬರಾಟ, ನಿಮ್ಮ ಈ ನಾಟಕ
ತಡ್ರಿ ತಡ್ರಿ ತಡ್ರಿ.
ಗಲಾಟೆ ಮಾಡಬೇಡ್ರಿ.
ಇವತ್ತು ನಾವು ಸ್ಟ್ರೈಕ್ ಮಾಡಿರ್ಬೋದು, ಪ್ರತಿಭಟನೆ ಮಾಡಿರ್ಬೋದು, ಧರಣಿ ಮಾಡ್ತಕ್ಕಂಥ ಉದ್ದೇಶ ನಮ್ಮ ಕೊಟ್ಟೂರು ತಾಲೂಕು ನಂಜುಂಡಪ್ಪ ವರದಿ ಆಯೋಗದ ಪ್ರಕಾರ ಅತಿ ಹಿಂದುಳಿದ ತಾಲೂಕು ಆಗಿರೋದ್ರಿಂದ ನಾವು ಎರಡು ವರ್ಷದಲ್ಲಿ ನಾಲ್ಕು ಬಾರಿ ಹೋರಾಟ ಮಾಡಿದ್ದೀವಿ.
ಇಲ್ಲ, ವಾಯ್ಸ್ ಕೇಳಲ್ಲ. ವಾಯ್ಸ್ ಕೇಳಿಲ್ಲ ಅಂದ್ರೆ ಹೆಂಗಪ್ಪ?
ಆದ್ರ ಈ ನಾಲಾಯಕ್ ಸರ್ಕಾರ ಮತ್ತು ನಾಲಾಯಕ್ ತಾಲೂಕಾಡಳಿತ ಒಂದೇ ಒಂದು ಲೆಟರ್ ಕೂಡ ವಾಪಸ್ ಕಳ್ಸಕ್ ತಾಕತ್ತಿಲ್ಲ, ಜ್ಞಾನ ಇಲ್ಲ, ಬುದ್ಧಿ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ಕೊಡ್ತೀವಿ. ಆಮೇಲೆ ಇಲ್ಲಿ ವಿಲೇಜ್ ಅಕೌಂಟ್ರುಗಳು ಇವ್ರೇನು ಎಂ ಎ ಮಾಡ್ಯಾರೋ, ಪಿ ಎಚ್ ಡಿ ಮಾಡ್ಯಾರೋ, ಏನ ಮತ್ತೆ ಅದ್ರ ಮೇಲೆ ಯಾವ್ದಾದ್ರು ಮಾಡ್ಯಾರೋ ನಮ್ಗೆ ಅದು ಗೊತ್ತಿಲ್ಲ. ಅವರು ಯಾರಾದ್ರೂ ನಮ್ಮ ರೈತರು ಹೋದ್ರೆ ಅವ್ರಿಗೆ ಅರವತ್ತರಿಂದ ಐವತ್ತರಿಂದ ಅರವತ್ತು ವರ್ಷದ ವ್ಯಕ್ತಿಗಳು ಹೋದ್ರೆ ಅವರ ಒಂದು ಸಂಭಾಷಣೆ ಹೇಗಿರುತ್ತೆ ಹೇಗಿರುತ್ತೆ ಅಂದ್ರೆ, ಆ ಅವ್ರು ಹೋಗಿ ನಮ್ಮ ರೈತರು ಹೋಗಿ ಸರ್ ಮೇಡಮ್ ಅವರೇ ಅಂದ್ರ ಏನಪ್ಪಾ ತಡಿ ನಾವು ಚಿಪ್ಸ್ ತಿನ್ನಕ ಅಂತ ಈ ಭೂಮಿ ಕೇಂದ್ರದಾಗ ಭೂಮಿ ಕೇಂದ್ರದಲ್ಲಿ ಚಿಪ್ಸ್ ತಿನ್ನಾಕ ಲಕ್ಷ ಕೊಡ್ತಾರ. ನಮ್ಮ ರೈತರು ಹೊರಗಡೆ ನಿಂತ್ಕೊಂಡು ಗೋಗರಿತಿರ್ತಾರ, ಅವ್ರ ಕಡೆಗೆ ಒಂದ್ ಕಿಂಚಿತ್ತು ಯೋಚನೆ ಮಾಡಲ್ಲ. ನಾವು ಈ ವಿಚಾರವನ್ನ ತಹಸೀಲ್ದಾರ್ ಸಾಹೇಬ್ರಿಗೆ ಮೌಖಿಕವಾಗಿ ಹೇಳಿದೀವಿ. ಆಮೇಲೆ ಈ ಬೇವೂರ್ ಸರಿ ಈ ತೂಲಹಳ್ಳಿ ಭಾಗ, ಹನುಮನಹಳ್ಳಿ ಭಾಗ ಮತ್ತು ಮಂಗನಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ವಿಲೇಜ್ ಅಕೌಂಟ್ಗಳು ನಮ್ಮ ಜಿಲ್ಲಾಧಿಕಾರಿಗಳು ಅವರಷ್ಟು ಈ ದೌರ್ಜನ್ಯ ಮಾಡಲ್ಲ. ಆಮೇಲೆ ಇಲ್ಲೊಬ್ಬ ಆರ್ ಟಿ ಸೆಕ್ಷನ್ ಅಲ್ಲಿ ಆರ್ ಟಿ ಐ ಸೆಕ್ಷನ್ ಅಲ್ಲಿ ಒಬ್ಬ ರೌಡಿ ವಿಲೇಜ್ ಅಕೌಂಟ್ ಇದಾನ. ನಾವು ಏನಾದ್ರೂ ಕೇಳಕ್ ಹೋದ್ರೆ ನನ್ ಬಗ್ಗೆ ಗೊತ್ತೈತಾ ನಿನಗೆ ಅಂತ ಕೇಳ್ತಾನ. ಆಯ್ತು, ನಿನಗೆ ತಾಕತ್ತಿದ್ರು ಬಾ, ನಿನ್ ಬಗ್ಗೆ ನಾನು ಹೇಳ್ತ ನಾಳೆ ಬರ್ಲಿ ಡಿ ಸಿ ಸಾಹೇಬ್ರು ಬರ್ಲಿ, ನಿನ್ನ ಹಣೆ ಬರ ಏನಂತ ಹೇಳ್ತೀವಿ, ನಿಂದ ಏನಿಲ್ಲ ಎಷ್ಟೆಷ್ಟು ಆಸ್ತಿ ಐತೆ ಅಂತ ಹೇಳ್ತೀವಿ, ನೀನ್ ಎಲ್ಲೆಲ್ಲಿ ಏನೇನ್ ಮಾಡಿ ಅಂತ ಹೇಳ್ತೀವಿ, ನಿನ್ನ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ ಬಂದೀವಿ ಅಣ್ಣಯ್ಯ, ನೀನ್ ರೆಡಿಯಾಗಿ ನಾಳೆ ನೀನ್ ಯಾರಂತ ನಾವು ತೋರಿಸ್ತೀವಿ. ಇಂಥ ಎದುರಿಕೆಗೆ ಬೆದರಿಕೆಗೆ ನಾವೇನ ಕೇರ್ ಮಾಡಂತ ಮಕ್ಕಳಲ್ಲ ನಾವು, ಕಮ್ಯುನಿಸ್ಟ್ ಭಗತ್ ಸಿಂಗ್ ವಂಶಸ್ಥರು, ನಿಮಗಿದು ಗೊತ್ತಿರ್ಲಿ ಅಂತ ನಾನು ಎಚ್ಚರಿಸ್ತೀನಿ. ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಇವತ್ತೇ ನಾಲ್ಕು ನಾಲ್ಕನೇ ವಾರ್ಡಲ್ಲಿ ಸತತ ಮೂವತ್ತು ವರ್ಷಗಳಿಂದ ವಾಸ ಇದ್ದಾರೆ, ಮೂವತ್ತೈದರಿಂದ ನಲವತ್ತು ವರ್ಷ ವಾಸ ಇದ್ದಾರೆ. ಅವ್ರಿಗೆ ಒಂದೇ ಒಂದು ಡೋರ್ ನಂಬರ್ ಆಗಿರ್ಬೋದು, ಹಕ್ಕುಪತ್ರ ಆಗಿರ್ಬೋದು, ಏನು ನೀಡ್ಲಿಕ್ಕಾಗಿಲ್ಲ. ಅಂದ್ರೆ ಅವ್ರು ಕೊಡ್ತಕ್ಕಂತ ದುಡ್ಡು ಮತ್ತು ಅವ್ರು ಮಾಡ್ತಕ್ಕಂತ ನಿಮ್ಗೇನು ವೋಟ್ ಮಾಡ್ತಾರಲ್ಲ ಆ ವೋಟ್ಸ್ ಮತ್ತೆ ಅವ್ರಿಗೆ ನೀವು ಮತ್ತೆ ಅವ್ರನ್ನ ಉಪ್ಸ ಅಂದ್ರೆ ಅವ್ರಿಗೆ ಏರ್ಸೋದು, ಟೆಂಪ್ಟ್ ಮಾಡೋದು, ನಿಮಗೆ ಡೋರ್ ನಂಬರ್ ಕೊಡಿಸ್ತೀವಿ, ಮನೆ ಕೊಡ್ ಭಾಗೀರಥಿ ಮೇಡಮ್ ಅವ್ರು ಇದ್ದಾಗ ಅವ್ರಿಗೆ ಗ್ರಾಂಟ್ ಕೊಟ್ಟತಿ ಸರ್ಕಾರ. ಅದಿಷ್ಟು ಪರಿಶೀಲನೆ ಮಾಡ್ರಿ. ಪರಿಶೀಲನೆ ಮಾಡಿ ನೀವು ಅವ್ರಿಗೆ ಹಕ್ಕುಪತ್ರ ಮತ್ತು door number form number three ಇವ್ ಮೂರನ್ನು ಕೂಡ ಅವ್ರಿಗೆ ಇವತ್ತೇ ಕೊಡಕಂತೇಳಿ ನಾವು ಧರಣಿ ಕುಂದಿರ್ತೀವಿ. ನಾವು ಇಲ್ಲಿ ಶಾಮಿನ ಹಾಕೊಂಡು ಟೆಂಟ್ ಮಾಡಕ್ ಕುಂದ್ರಲ್ಲ, ಎರಡು ದಿನ ನೋಡ್ತೀವಿ. ಈ ಜಿಲ್ಲಾ ಆಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಎರಡೇ ಎರಡು ದಿನ ಅವಕಾಶ ಕೊಡ್ತೀವಿ. ನೆಕ್ಸ್ಟ್ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡ್ತೀವಿ. ಅದ್ರೊಳಗೆ ನೀವು ಎಚ್ಚೆತ್ಕೊಂಡು ನಮ್ಮ ಮಹಿಳೆಯರಿಗೆ, ನಮ್ಮ ಆ ಒಂದು ಅಲ್ಲಿ ಹಕ್ಕುದಾರರಿಗೆ, ಆ ಒಂದು ವಾರಸುದಾರರಿಗೆ ನೀವು ಶೀಘ್ರದಲ್ಲಿ ರೆಡಿ ಮಾಡ್ಕೊಂಡ್ ಬರ್ಬೇಕು. ಚೀಫ್ ಆಫೀಸರ್ ಸಾಹೇಬ್ರು, ನೀವು ಎಲ್ಲೋ ಕುತ್ಕೊಂಡು ಚಾ ಕುಡ್ದು ಯಾರನ್ನೋ ಒಬ್ಬ ಇನ್ನೊಬ್ಬ ನನಗೆ ಒಬ್ಬ ನಾಲಾಯಕ್ ಪತ್ರಕರ್ತ ಒಂದು ಆವಾಜ್ ಆಗ್ತಾನೆ ನನಗೆ, ನೀನ್ ಹೆಂಗ್ ಹೋರಾಟ ಮಾಡ್ತಿ ಮಾಡು ಅಂತೇಳಿ ನಮ್ಮ ನಮ್ಮ ಸಂಘಟನೆಯಲ್ಲೇ ವಿಭಜನೆ ಮಾಡಕ್ ಹೊಂಟಾನ. ಓ ಮಾಡ್ ಅವ್ರು ಯಾವನ್ ಕೈಲಾಗಲ್ದ ನಾವು ನೋಕನ, ನನ್ನ ರಕ್ತ ಇಲ್ಲೇ ಹರಿದ್ರೂ ಚಿಂತಿಲ್ಲ, ರಕ್ತಪಾತ ಆದ್ರೂ ಚಿಂತಿಲ್ಲ, ಈ ಹೋರಾಟದಲ್ಲಿ ನಾನು ಭಾಗಿಯಾಗೇ ಆಗ್ತೀನಿ, ಈ ಹೋರಾಟ ಮಾಡೇ ಮಾಡ್ತೀನಿ ಅಂತ ಆ ನಾಲಾಯಕ ನಾನು ಹೇಳಿದ್ದೆ ಅಂತಾರೆ. ನಮ್ಮಿಂದ ಎಷ್ಟೋ ಅವಕಾಶ ಪಡ್ಕೊಂಡಾರ ಅಂತಾರೆ, ಇವತ್ತು ನಮಗೆ ಎದುರಿಸ್ತಾರ. ಈ ಎಲ್ಲ ಧಮಕಿಗಳಿಗೆ ನಾವು ಎದುರಲ್ಲ. ಈ ಆಮೇಲೆ ನಮಗೆ ಕೆಲವೊಂದು ಕರೆ ಬರ್ತಾ ಇದಾವು, ಪೊಲೀಸ್ ಇಲಾಖೆಯವರು ಸೂಕ್ತವಾದ ಭದ್ರತೆ ಕೊಡ್ಬೇಕು ನಮಗೆ. ನಾವು ಧರಣಿ ಮುಗಿಸೋವರೆಗೂ ನಮ್ಗೆ ಧಮಕಿ ಆಗ್ತಾ ಇದಾರೆ ಕೆಲವೊಬ್ರು ಬಂಡವಾಳಶಾಹಿಗಳಾಗಿರ್ಬೋದು, ಈ ಖಾಸಗೀಕರಣ ಶಿಕ್ಷಣ ಸಂಸ್ಥೆಯವರಾಗಿರ್ಬೋದು. ಈ ಹೋರಾಟ ತಕ್ಕ ಅದನ್ ತಕ್ಕ ಇದನ್ ತಕ್ಕ ಅಂತೇಳಿ ನಮ್ಗೆ ಎರಡರಿಂದ ಮೂರ್ ದಿನಗಳಿಂದ ಕರೆ ಬರ್ತಾ ಇದಾವು. ನಾವು ಇಲ್ಲಿ ಏನ ರಾತ್ರಿ ಕೂಡ ನಾವು ಧರಣಿ ಮಾಡ್ತೀವಲ್ಲ, ಅದಕ್ಕೆ ಏನಾದ್ರೂ ಸ್ವಲ್ಪ ಅಡಚಣೆ ಆದ್ರೂ ಅದಕ್ಕ ಸಂಬಂಧಪಟ್ಟ ಇಲಾಖೆ ಕಾರಣ ಆಗ್ತತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಆಮೇಲೆ ಈ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಯಾಕೆ ಬೇಕಂತ ಹೇಳ್ತೀವಿ ಅಂದ್ರೆ, ನಮ್ ಇಷ್ಟವರೆಗೆ ನಮ್ಮ ವಿದ್ಯಾರ್ಥಿ ಸಂಘದವರು ಎಲ್ಲರೂ ಹೇಳಿದ್ರು. ಈ ಇದನ್ನ ಎಲ್ಲದನ್ನು ಕೂಡ ನಮ್ಮ ವಿದ್ಯಾರ್ಥಿಗಳು ಅರ್ಥ ಅರ್ಥ ಮಾಡ್ಕೋಬೇಕು. ಎಲ್ಲಿ ಈ ಒಂದು ಅನ್ಯಾಯ ನಡೀತೈತಲ್ಲ, ಆ ಅನ್ಯಾಯ ಯಾವತ್ತೂ ಕೂಡ ಒಪ್ಕೋಬಾರ್ದು. ಸತ್ರ ನಾವ್ ಒಬ್ರ ಸಾಯ್ಬೋದು, ಅದೇನೋ ನಾವೇನೋ ಇವತ್ತು ಸಾಯ್ಬೋದು, ನಾಳೆ ಎಂಬತ್ತು ವರ್ಷ ಆದ್ರೆ ಸಾಯ್ಬೋದು. ಅವತ್ ಸತ್ರ ಅದಕ್ಕೆ ಸಾವೇ ಅಂತಾರ, ಇವತ್ ಸತ್ರು ಕೂಡ ಅದಕ್ಕೆ ಸಾವೇ ಅಂತಾರ. ಇದನ್ನ ವಿದ್ಯಾರ್ಥಿಗಳ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ವಿದ್ಯಾರ್ಥಿಗಳಿಗೆ. ನಾವು ಅನೇಕ ಬಾರಿ ಡಿ ಡಿ ಪಿ ಯುಗಾಗಿರ್ಬೋದು, ಡಿ ಡಿ ಪೈಗಾಗಿರ್ಬೋದು, ಬಿ ಎ ಬಿ ಎಗಾಗಿರ್ಬೋದು, ತಹಸೀಲ್ದಾರ್ ಮುಖಾಂತರ ಅನೇಕ ಬಾರಿ ಮನವಿ ಮಾಡಿದ್ದೀವಿ. ಮನವಿ ಮಾಡಿದ್ರು ಕೂಡ ಮತ್ತೆ ನಾವು ಮನವಿ ಮಾಡಿದಂಗೆಲ್ಲ ಈ ಶಾಲಾ ಕಾಲೇಜ್ಗಳ ಫೀಸ್ ರೈಸ್ ಆಗ್ತಾ ಐತಿ. ಹಂಗಾಗಿ ಅದನ್ನ ಅತಿ ಶೀಘ್ರದಲ್ಲಿ ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕು, ಅವರ ಪರವಾನಗಿ ರದ್ದು ರದ್ದುಪಡಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಗೆ ಮಾತಾಡ್ಲಿಕ್ಕೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಎಲ್ರಿಗೂ ಕೂಡ ಕೆಂಪು ವಂದನೆ ಹೇಳ್ತಾ ಲಾಲ್ ಸಲಾಂ ಕಾಮ್ರೇಡ್, ಜೈ ಭೀಮ್.
ಪ್ರತಿಭಟನೆ ಹಮ್ಮಿಕೊಂಡು ವಿವಿಧ ಬೇಡಿಕೆಗಳಿಗೆ ಆ, ಒತ್- ಒತ್ತಾಯಿಸಿ ಏನು ನಮಗೆ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಸದರಿ ಮನವಿ ಪತ್ರವನ್ನು ನಿಯಮಾನುಸಾರ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಹಂತಕ್ಕೆ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ. ತಮ್ಮ ಎಲ್ಲ ಬೇಡಿಕೆಗಳನ್ನು ನಿಯಮಾನುಸಾರ ಪರಿಶೀಲನೆ ಮಾಡಿ ಕಾನೂನುಬದ್ಧವಾಗಿರುವಂಥ ಎಲ್ಲ ಬೇಡಿಕೆಗಳನ್ನು ಪೂರೈಸಕ್ಕೆ ಆ, ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಸರ್, ಒಂದೇ ಈಗ ಈಗ ಹಿಂದೆ ಎಲ್ಲ ಈಗ ಈಗ ಕೊಟ್ಟೂರು ತಾಲೂಕಾಗಿ ಮೂರರಿಂದ ನಾಲ್ಕು ವರ್ಷ ಆಯಿತು.
ಪ್ರಯತ್ನ ಅಲ್ಲ ಸರ್, ಮಾಡ್ಲೇಬೇಕು ಅವ್ನು. ಮೂರು ಬಾರಿ ಕೊಟ್ಟಿವಿ ಸರ್.
ನಾವು ಸುಮಾರು ಸರಿ ಮನವಿ ಕೊಟ್ಟಿದ್ದೀವಿ.